ಎಲ್ರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ಇವತ್ತು ನಿಮ್ಗಾಗಿ ಒಂದು ಅದ್ಭುತವಾದ health tips ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಒಣ ದ್ರಾಕ್ಷಿಯಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಬೆನಿಫಿಟ್ಸ್ ಇದೆ. ಹಾಗಂತ ಹೇಗೇಗೋ ತಿಂದ್ರೆ ಆಗೋದಿಲ್ಲ. ಹಾಗಾದ್ರೆ ಒಣ ದ್ರಾಕ್ಷಿಯನ್ನ ಹೇಗ್ ತಿನ್ನೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ಒಣ ದ್ರಾಕ್ಷಿಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಸಖತ್ತಾದ ಬೆನಿಫಿಟ್ಸ್ ಇದೆ, ಆ ಬೆನಿಫಿಟ್ಸ್ ಯಾವುದು ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೇನೆ. ಒಣ ದ್ರಾಕ್ಷಿಯನ್ನ ರಾತ್ರಿ ನೀವು ನೀರಿನಲ್ಲಿ ನೆನೆಸಿಡ್ಬೇಕು, ಪ್ರತಿದಿನ ನೆನೆಸಿಟ್ಟು ತಿನ್ಬೇಕು. ಇದನ್ನ ಮೂವತ್ತು ದಿನಗಳ ತನಕ ಮಾಡಬೇಕು. ಹೀಗ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಇರುವಂತಹ ಮೊಡವೆಗಳು ಮಾಯವಾಗುತ್ತೆ, ಮೊಡವೆ ಕಲೆಗಳು ಮಾಯವಾಗುತ್ತೆ. ಅದೇ ರೀತಿ ಮುಪ್ಪನ್ನ ತಡೆಗಟ್ಟುವಂತಹ ಶಕ್ತಿ ಈ ಒಣ ದ್ರಾಕ್ಷಿಗೆ ಇರುತ್ತೆ. ಇನ್ನೊಂದು ಬೆನಿಫಿಟ್ಸ್ ಏನಂತ ಅಂದ್ರೆ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಗೀಸರ್ ಬಳಸೋದಾಗಿರ್ಬೋದು, ಕಾಯಿಲ್ ಬಳಸೋದಾಗಿರ್ಬೋದು, ಇನ್ನು ಬೆಂಗಳೂರಂತಹ ಸಿಟಿಗಳಲ್ಲಿ ಬೋರ್ ವಾಟರ್ ಅನ್ನ ಯೂಸ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾ ಇರುತ್ತೆ. ಆದ್ರೆ ಈ ಒಣದ್ರಾಕ್ಷಿ ತಿನ್ನೋದ್ರಿಂದ ಆರೋಗ್ಯಕರವಾದ ಕೂದಲು ನಿಮ್ಮದಾಗತ್ತೆ. ತಲೆ ಕೂದಲು ಉದುರುತ್ತಾ ಇದ್ರೆ ಸ್ಟಾಪ್ ಆಗುತ್ತೆ. ಈ ನೆನೆಸಿಟ್ಟ ದ್ರಾಕ್ಷಿ ನಿಮ್ಮ ಲಿವರ್ನ ಆರೋಗ್ಯವನ್ನ ಕೂಡ ಕಾಪಾಡುತ್ತೆ. ಇನ್ನು ವೀಕ್ಷಕರೇ, ಆಯುರ್ವೇದದ ಪಂಡಿತರು ಹೇಳೋ ಪ್ರಕಾರ ದ್ರಾಕ್ಷಿಯಿಂದ ನೂರಾರು ರೋಗಗಳಿಂದ ನಾವು ರಕ್ಷಣೆಯನ್ನ ಪಡಿಬಹುದು. ಅಷ್ಟು ಅದ್ಭುತವಾದ ಫ್ರೂಟ್ ಅಂತಾನೆ ಹೇಳ್ಬೋದು ದ್ರಾಕ್ಷಿಯನ್ನ. ಆಯುರ್ವೇದದಲ್ಲಿ ದ್ರಾಕ್ಷ ಫಲೋತ್ತಮ ಅಂತ ಹೇಳ್ತಾರೆ. ಅಂದ್ರೆ ಫಲಗಳಲ್ಲೇ ಉತ್ತಮವಾದದ್ದು ದ್ರಾಕ್ಷಿ ಅಂತ. ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಐರನ್ ಅಂಶ ಜಾಸ್ತಿ ಇರುತ್ತೆ. Vitamin B one, B three, B six ಅಂತೂ ಜಾಸ್ತಿ ಆಗೇ ಇದೆ. ಜಿಂಕ್ ಇದೆ, ವಿಟಮಿನ್ ಸಿ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಕೂಡ ಇದೆ, ಫೈಬರ್ ಅಂಶ ಕೂಡ ಇದೆ. ಇಷ್ಟೆಲ್ಲ ಪೋಷಕಾಂಶಗಳನ್ನ ಹೊಂದಿದೆ ಒಣದ್ರಾಕ್ಷಿ. ಅದರಲ್ಲೂ ನೀವು ಒಣದ್ರಾಕ್ಷಿಯನ್ನ ಡೈರೆಕ್ಟ್ ಆಗಿ ತಿನ್ನೋದಕ್ಕಿಂತ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನ ತಿನ್ಬೇಕು. ಆಗ ಅದರ ಬೆನಿಫಿಟ್ಸ್ ತುಂಬಾನೇ ಹೆಚ್ಚಾಗಿರುತ್ತೆ. ನಾನಾಗ್ಲೇ ಹೇಳ್ತಾ ಇದ್ದೆ, ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳಿ. ನಿಮ್ಮ ದೃಷ್ಟಿ ಕಡಿಮೆ ಆಗುವುದನ್ನ ತಡೆಯುತ್ತೆ, ಮುಖ ಸುಕ್ಕುಗಟ್ಟೋದನ್ನ ತಡೆಯುತ್ತೆ, ಮುಖದಲ್ಲಿ ರಿಂಕಲ್ಸ್ ಬರುತ್ತೆ, ಕೈಯಲ್ಲಿ ರಿಂಕಲ್ಸ್ ಬರುತ್ತೆ, ಅದನ್ನ ನಿಮ್ಮ ಸ್ಕಿನ್ ಜೋತು ಬೀಳೋದು ಕಡಿಮೆ ಆಗುತ್ತೆ, ನಿಮ್ಮ ಚರ್ಮದ ಕಾಂತಿಯನ್ನ ಕಾಪಾಡುತ್ತೆ, ನಿಮ್ಮ ಚರ್ಮ ಪಳಪಳ ಅಂತ ಹೊಳೆಯೋ ಹಾಗೆ ಮಾಡುತ್ತೆ. ಈ ಎಲ್ಲಾ ಸಮಸ್ಯೆಗಳಿಂದ ನಮ್ಮನ್ನ ಕಾಪಾಡುತ್ತೆ ಒಣದ್ರಾಕ್ಷಿ. ರಕ್ತಹೀನತೆ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ಜೊತೆಗೆ ಇಷ್ಟೇ ಅಲ್ಲ, ಕೆಟ್ಟ ಕೊಬ್ಬಿನ ಅಂಶ ಏನಾದ್ರೂ ನಮ್ಮ ಬಾಡಿಯಲ್ಲಿದ್ರೆ ಗೊತ್ತಲ್ಲ, ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮ ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಅಂತ ಹೇಳಿ. ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಎಂತೆಂಥ ಮಾರಣಾಂತಿಕ ಕಾಯಿಲೆ ಬರುತ್ತೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರುತ್ತೆ. ಈ ಒಣ ದ್ರಾಕ್ಷಿಯನ್ನ ಪ್ರತಿದಿನ ನಾವು ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನ ತಿನ್ನೋದ್ರಿಂದ ಕೆಟ್ಟ ಕೊಬ್ಬಿನ ಅಂಶ ಏನಿರುತ್ತಲ್ಲ ಅದನ್ನ ಈ ಒಣ ದ್ರಾಕ್ಷಿ ಕರಗಿಸುತ್ತೆ. ನಮ್ಮ ದೇಹಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದು ಅಂತ ಅಂದ್ರೆ ರೋಗ ನಿರೋಧಕ ಶಕ್ತಿ. ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಏನಾದ್ರೂ ಕಡಿಮೆ ಆಗಿದ್ರೆ ಎಲ್ಲಾ ರೋಗಗಳು ನಮ್ಮನ್ನ ಹುಡ್ಕೊಂಡು ಬಂದ್ಬಿಡ್ತವೆ. ಇನ್ನೊಂದು, ಈ ಒಣದ್ರಾಕ್ಷಿಯನ್ನ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ನಮ್ಮ ಆರೋಗ್ಯ ಕೂಡ ಗಟ್ಟಿಯಾಗಿರುತ್ತೆ. ಹಾಗಾದ್ರೆ ಎಷ್ಟು ಸೇವನೆ ಮಾಡಬೇಕು ಪ್ರತಿದಿನ? ಇದು ತರ್ಟಿ ಡೇಸ್, ನೀವು ಒಂದು ದಿನನೂ ಬಿಡ್ದೇನೆ ತರ್ಟಿ ಡೇಸ್ ತಿಂದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ದೆ. ಹಾಗಾದ್ರೆ ಪ್ರತಿದಿನ ಬೆಳಗ್ಗೆ ಎಷ್ಟು ದ್ರಾಕ್ಷಿಗಳನ್ನ ನಾವು ತಿನ್ಬೇಕಾಗತ್ತೆ ಅಂತ ನಾನಾಗ್ಲೇ ಹೇಳಿದ ಹಾಗೆ ಒಣ ದ್ರಾಕ್ಷಿಯನ್ನ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಅದನ್ನ ತಿನ್ಬೇಕು. ನೆನೆಸಿಟ್ಟ ನೀರನ್ನ ಕೂಡ ಕುಡಿಬೇಕು. ದೊಡ್ಡವರಾದ್ರೆ ಎಂಟರಿಂದ ಹತ್ತು ದ್ರಾಕ್ಷಿಗಳನ್ನ ಪ್ರತಿದಿನ ತಿನ್ನಿ. ಸಣ್ಣ ಮಕ್ಕಳಾದ್ರೆ ಮೂರರಿಂದ ಐದು ದ್ರಾಕ್ಷಿಗಳನ್ನ ನೆನೆಸಿ ಬೆಳಗ್ಗೆ ತಿನ್ನೋದಕ್ಕೆ ಕೊಡಿ. ಇನ್ನೊಂದ್ಸಲ ಹೇಳ್ತೀನಿ, ದೊಡ್ಡವರಾದ್ರೆ ಎಂಟರಿಂದ ಹತ್ತು, ಸಣ್ಣ ಮಕ್ಕಳಾದ್ರೆ ಮೂರರಿಂದ ಐದು ದ್ರಾಕ್ಷಿ. ಇನ್ನು ಶ್ವಾಸಕೋಶದ ಸಮಸ್ಯೆಗೂ ಕೂಡ ಇದು ತುಂಬಾನೇ ಒಳ್ಳೆಯದು. ಶ್ವಾಸಕೋಶದ ಸಮಸ್ಯೆ ಇರೋರು ರಾತ್ರಿ ಈ ದ್ರಾಕ್ಷಿಯನ್ನ ನೆನೆಸಿಟ್ಟು ಬೆಳಗ್ಗೆ ಒಂದು ಲೋಟ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಅದನ್ನ ಕುಡಿಬೇಕು. ಶ್ವಾಸಕೋಶದ ಸಮಸ್ಯೆ ಇರೋರಿಗೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಇವತ್ತು ನಾನು ನಿಮ್ಗೆ ಒಂದು ಬೊಂಬಾಟ್ ಆಗಿರುವಂತಹ health tips ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಇದನ್ನ ನಾನ್ ಹೇಳೋ ರೀತಿ ಮಾಡಿದ್ರೆ ನಿಮ್ಗೆ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಗ್ಯಾರಂಟಿ ಸಿಗುತ್ತೆ. ಇದರಿಂದ ನಿಮ್ಗೆ ಬೆನಿಫಿಟ್ಸ್ ಇದೆ ಅಂತ ಹೇಳಿ ನಿಜವಾಗ್ಲೂ ಅನ್ಸಿದ್ರೆ ವೀಕ್ಷಕರೇ, ಈ ವಿಡಿಯೋವನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ, ಯಾಕೆಂದ್ರೆ ಅವರಿಗೂ ಕೂಡ ಹೆಲ್ಪ್ ಆಗ್ಲಿ ಇದರಿಂದ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಜೊತೆಗೆ ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ನಿಮ್ಗೆ ಉಪಯೋಗ ಆಗುವಂತಹ ಮಾಹಿತಿಯ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.